ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ hamsalekha ಸರ್ಗೆ ಧನ್ಯವಾದಗಳು. ಇಲ್ಲಿ ತನಕ ಬಂದು ನಮ್ಮ ಆಶೀರ್ವದಿಸೋದೇ ದೊಡ್ಡ ವಿಷಯ. ಆಕ್ಚುಲಿ ಅವ್ರು ತುಂಬಾ ಬಿಡಿ ಶೆಡ್ಯೂಲ್ ಇದೆ. ನಾನು ಕರೆದಾಗ ಅವ್ರು ಬರಲ್ಲ ಅಂತಾನೆ ಒಂದು ಅನ್ಕೊಂಡಿದ್ದೆ. ಅವ್ರು ಒಂದೇ ಸತಿ ಹೇಳಿದ್ರು, ನಿಮ್ಗೆಲ್ಲ ಬರ್ದೆ ಇನ್ಯಾರು ಹೋಗ್ತೀರೋ ಅಂತ ಒಂದೇ ಮಾತು ಹೇಳಿದ್ರು. ಅಲ್ಲಿಗೆ ನಾವು ಗೆದ್ದಂಗೆ. ಸೊ ಮೊದಲು ಆಮೇಲೆ ನೆಕ್ಸ್ಟ್ ನಮ್ಮ ನರಸಿಂಹಮೂರ್ತಿ ಸರ್ ಆಗ್ಲಿ, ರವಿರಾಜ್ ಸರ್ ಆಗ್ಲಿ, ಮತ್ತೆ ಮಲ್ಲಿಕ್ ಸರ್, ನಾಗರಾಜ್ ಸರ್, ಇವರೆಲ್ಲ ಆಲ್ರೆಡಿ ಪ್ರೊಡ್ಯೂಸರ್ಸ್ ಒಂಥರ. ಸೊ ನಾವೆಲ್ಲ ಕರೆದಾಗ ಅವರು ಬರ್ತಾರೆ ಅಂತಂದ್ರೆ ನಮ್ಗೆ ಅದೊಂದು ಖುಷಿ ಸಂಭ್ರಮ. ಆಮೇಲೆ ಇಲ್ಲಿ ಇಷ್ಟು ಜನ ಬಂದಿದ್ದೀರ ಅನ್ನೋದು ಒಂದು ಖುಷಿ ಸಂಭ್ರಮನೇ. ಅದು ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ನನಗೆ. ಸೊ ಆಮೇಲೆ ಮಾಧ್ಯಮದವರು ಇಷ್ಟು ಬಂದಿದ್ದೀರಾ, ತುಂಬಾ thanks actually ಬಂದಿರೋದಕ್ಕೆ. ಸೊ ಈ ಕತೆ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೇನೆ ಚಿಕ್ಕದಾಗಿ. ಎಲ್ಲೋ ಒಂದ್ ಕಡೆ ನಾವು ಮಾತಾಡ್ತಾ ಕೂತಿದ್ವಿ. ಸೊ ಎಲ್ಲರಿಗೂ ಕಣ್ಣು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಿತ್ತು. ಅವಾಗ ನಾವೆಲ್ಲೋ ಈ ಸೋಷಿಯಲ್ ಮಾಧ್ಯಮದಲ್ಲಿ ಒಂದೆಲ್ಲೋ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿದಾಗ ಯಾಕೆ ಈ ಸಬ್ಜೆಕ್ಟ್ ಮಾಡಬಾರ್ದು ಅಂತ ಅನ್ಸ್ತು. ಅದನ್ನ ರಿಸರ್ಚ್ ಮಾಡ್ತಾ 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 ನಮ್ಗೆ ಡೀಪ್ ಆಗಿ ತಿಳ್ಕೊಳಕ್ ಸ್ಟಾರ್ಟ್ ಮಾಡಿದ್ವಿ. ಅದು ಹೇಗಿದೆ ಅಂತಂದ್ರೆ, ಈಗ ಫಸ್ಟ್ ವೆಸ್ಟರ್ನ್ ಕಲ್ಚರ್ ಅಲ್ಲಿ, ಅಂದ್ರೆ ವೆಸ್ಟರ್ನ್ ಸೈಡ್ ಅಲ್ಲಿ ಇದ್ದಿದ್ದು ಪ್ರತಿ 30,000 ಜನದಲ್ಲಿ ಒಬ್ರಿಗೆ ಇರ್ತಿತ್ತು. ಈಗ ಏನಾಗ್ತಿದೆ, ಲಕ್ಷದಲ್ಲಿ 12% ಜನಕ್ಕೆ ಬರ್ತಾ ಇದೆ. So it is growing. So ಇವಾಗ ನಾವು ಇಂಡಿಯಾದಲ್ಲಿ ಕೂಡ ಅದೇ ತರ ಬೆಳೀತಾ ಹೋಗ್ತಾ ಇದೆ because of screen timing. So ಅಲ್ಲಿ ಡಿಫಿಷಿಯನ್ಸಿ ಪ್ರಾಬ್ಲಮ್ ಇತ್ತು, ನ್ಯೂಟ್ರಿಷನ್ ಪ್ರಾಬ್ಲಮ್ ಇತ್ತು. ಈಗ ಇಲ್ಲಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ, ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಲಿ, ಡಿಫಿಷಿಯನ್ಸಿ ಅದರಿಂದ. ಸೊ ಹಾಗಾಗಿ ಇದೊಂದು ಕಾನ್ಸೆಪ್ಟ್ ತಗೊಂಡ್ವಿ ಮಾಡೋಣ ಅಂತ. ಸೊ ಇಲ್ಲಿ ತನಕ ಅದು ಬಂದಿದೆ. So thank you for producing. ನನಗೆ ನವೀನ್ ಅವರಾಗ್ಲಿ, ಜಗದೀಶ್ ಅವರಾಗ್ಲಿ, ಇನ್ನು ನಮ್ಮ ತಂಡದವ್ರು ಎಲ್ಲರೂ ಇದ್ದಾರೆ. ಹೆಸರು ಹೇಳ್ತಾ ಹೋದ್ರೆ ತುಂಬಾ ಜನ ಇದ್ದಾರೆ, ಒಂದು ಲಿಸ್ಟೇನೆ. ಸೊ ಇದು ಅವ್ರಿಗೆಲ್ಲರಿಗೂ ಸಲ್ಲತ್ತೆ. ಸೊ ಇಲ್ಲಿ ನಮ್ ಇನ್ನೇನ್ ಮಾತಾಡಕ್ಕಿಲ್ಲ. ಸೊ ಇನ್ನು ಮಾತಾಡ್ತಾ ಹೋದ್ರೆ ತುಂಬಾ ಜಾಸ್ತಿ ಆಗುತ್ತೆ. ಸೊ ಆಕ್ಚುಲಿ thank you, ಎಲ್ಲರೂ ಬಂದಿರೋದಕ್ಕೆ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು. ಇನ್ನ ಮುಂದಕ್ಕೆ
What's your next plan?
Sir, ಮಾಧ್ಯಮದವ್ರು ಕೇಳೋದು ನೀವೇ ಕೇಳ್ಬಿಟ್ಟು ಸರ್.
ನನ್ನ ಡಾರ್ಲಿಂಗ್ ಆಫ್ the press ಅಂತ ಕರೀತಾರೆ ಗೊತ್ತಾ? ಅವ್ರು ಕೇಳೋದು ನಾನ್ ಕೇಳ್ತೀನಿ, ನಾನ್ ಕೇಳೋದು ಅವ್ರು ಕೇಳ್ತಾರೆ. Okay, what is your next plan?
Actually ಇದನ್ನೇ ಒಂದು ಫ್ಯೂಚರ್ ಮೂವಿ ಮಾಡೋಣ ಅಂತ ಒಂದು ಪ್ಲಾನ್ ಇದೆ ಸರ್. ಸೊ ನೆಕ್ಸ್ಟ್ ಅದೇ ಒಂದು ಪ್ಲಾನ್ ಇದೆ ಅದ್ರ.
If you do this film as a feature film in other language, okay, complete the technical support will be invested from Aidani International, okay?
Thank you, thank you so much sir, thank you so much.
ತುಂಬಾ ದೊಡ್ಡ ಕೊಡುಗೆ ಆಗೋಯ್ತು ಈಗ ನಮ್ಗೆ ಇದು. Thank you sir, thank you very much Manoj sir. ನಿಮ್ ಸಪೋರ್ಟ್ ಇದ್ರೆ ಆಕ್ಚುಲಿ ಇನ್ನೊಂದು ಹೇಳ್ಬೇಕು, ನೀವಿಷ್ಟು ಮೂವಿ ನೋಡಿದಾಗ ಒಂದ್ ಅನ್ಸೋಕ್ ಸ್ಟಾರ್ಟ್ ಆಗುತ್ತೆ ನಮ್ಗೆಲ್ಲೋ ಫೀಲ್ ಸ್ಟಾರ್ಟ್ ಆಗಕ್ ಸ್ಟಾರ್ಟ್ ಆಗದೆ ಮ್ಯೂಸಿಕ್ ಇಂದ. ಮ್ಯೂಸಿಕ್ ನ ಅತ್ಯುತ್ತಮ ಕೊಟ್ಟಿದ್ದು ನಮ್ಮ ರವಿರಾಜ್ ಸರ್. ಅವ್ರಿಗಂತೂ ಸ್ವಲ್ಪ ತಲೆ ತಿಂದಿದ್ದೀನಿ ಅನ್ಕೋತೀನಿ. ಆಕ್ಚುಲಿ ಸರ್ ಹೇಳ್ದಂಗೆ, ಮಲ್ಲಿಕ್ ಸರ್ ಹೇಳ್ದಂಗೆ, ನಾವು ಆಕ್ಚುಲಿ 1 ಅವರ್ ಸಿನಿಮಾ ಶೂಟ್ ಮಾಡಿದ್ವಿ ಇದನ್ನ. ಅದನ್ನ ಎಡಿಟ್ ಮಾಡಿಸಿ ರವಿರಾಜ್ ಸರ್ ಹೇಳಿದ್ರು, ಸರ್ ಅದೇ ಫೀಲ್ ಬರಬೇಕು ಅಂತ ಹೇಳ್ತಿದ್ರಲ್ಲ, ಸೊ ನಮ್ಗೆ ಅದೇ ಶಾರ್ಟ್ ಮೂವಿ ನೀವು ಹೇಳ್ದಂಗೆ ನಾನು ಶಾರ್ಟ್ ಮೂವಿಲಿ ಎಂಡ್ ಮಾಡೋಣ, ಯಾಕಂದ್ರೆ ಇನ್ನೂ ಕಂಟೆಂಟ್ ಬೇಕಿತ್ತು ನಮ್ಗೆ. ಸೊ ವರ್ಕ್ ಮಾಡ್ಬೇಕಾದ್ರೆ ಆಯ್ತು ಓಕೆ ಈಗ ಶಾರ್ಟ್ ಮೂವಿಲೇ ಮಾಡೋಣ, ಎಂಡ್ ಮಾಡೋಣ ಅನ್ಬಿಟ್ಟು ನಾವು ಅಷ್ಟಕ್ಕೆ ಶಾರ್ಟ್ ಮಾಡಿದ್ವಿ. ಸೊ ಅದೆಲ್ಲ ಸ್ವಲ್ಪ ಬ್ರೇಕ್ ಡೌನ್ ಆಗಿ, ಅಂದ್ರೆ ಕಟ್ ಔಟ್ ಡೌನ್ ಆಗಿ ಅಲ್ಲಿ ತನಕ ಬಂದಿದೆ. ಸೊ ಎನಿವೇಸ್ ನೆಕ್ಸ್ಟ್ ಮತ್ತೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಇದಕ್ಕೆಲ್ಲ ಸ್ಫೂರ್ತಿ ನನ್ಗೆ ಆಕ್ಚುಲಿ ಬಂದು ನನ್ನ ಗುರುಗಳು ಮತ್ತೆ ಹೇಳ್ತೀನಿ, ರತ್ನಾಚ ಸರ್ ಅಂತ. ಅವರು ನನಗೆ ಇದು ಕೂತ್ಕೊಂಡು ಎಷ್ಟು ಕೂತ್ಕೊಂಡು ಕೆಲಸ ಮಾಡಿದ್ರು ಪಾಪ ಅವ್ರು ಮಂಡ್ಯದಿಂದ ವಾಪಸ್ ಇಲ್ಲಿಗೆ ಬಂದು ನನ್ನ ಜೊತೆ ಕೂತ್ಕೊಂಡು ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳಿ ಅವ್ರು ಕೂರ್ಸಿ ಕಟ್ ಮಾಡಿ ಮತ್ತೆ ಹೋಗೋರು. ಸೊ ವಾರದಲ್ಲಿ 2 ದಿವಸ ಬರೋರು ಈ ತರ. ಅದು ನಾನು ಅನ್ಕೋತಿದ್ದೆ ಇದನ್ನ ದೊಡ್ಡ ಫಿಲಮ್ ಅಲ್ಲ ವಾಪಸ್ ಇಷ್ಟೊಂದು ಕಷ್ಟ ಪಡ್ತಾ, ಬಟ್ ಅವ್ರ ಡೆಡಿಕೇಶನ್ ಅಷ್ಟಿತ್ತು. ನನ್ಗೆ ಅವ್ರಿಗೆ ತುಂಬಾ thanks ಅವ್ರಿಗೆ ಹೇಳ್ತೀನಿ, ಧನ್ಯವಾದಗಳು ಅಂತ.
ಎಲ್ರಿಗೂ ನಮಸ್ಕಾರ. ಇದು ಫಸ್ಟ್ ಟೈಮ್ ನಾನು ಈ ತರ ಸ್ಟೇಜ್ ಮೇಲೆ ಮಾತಾಡ್ತಾ ಇರೋದು. ಏನ್ ಮಾತಾಡ್ಬೇಕು ಗೊತ್ತಿಲ್ಲ, ಬಟ್ ಈ ಕಾರ್ಯಕ್ರಮಕ್ಕೆ ಸರ್ ಬಂದು ನಮ್ಮಂತ ಚಿಕ್ಕವ್ರಿಗೆ ಹಾರೈಸ್ತಾ ಇದಾರಲ್ಲ, ಅದು ನಮ್ಗೆ ತುಂಬಾ ಖುಷಿಯಾದಂತ ವಿಷಯ. ಸೊ ಹಾಗೆ ನಮ್ಗೆ ಅವ್ರು ಇಷ್ಟೊಂದು ಬಿಸಿ ಶೆಡ್ಯೂಲ್ ಅಲ್ಲೂ ಬಂದು ನಮ್ಮಂತ ಒಂದು ಸಣ್ಣ ಕಾರ್ಯಕ್ರಮನ ನಾವು ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಇಲ್ಲೆಲ್ಲರೂ ಬಂದು ಆಶೀರ್ವದಿಸೋದಕ್ಕೆ ತುಂಬಾ ಧನ್ಯವಾದಗಳು. Thank you very much.
ನಮಸ್ತೆ ಎಲ್ರಿಗೂ. ಫಸ್ಟ್ ಆಫ್ ಆಲ್ hamsalekha ಸರ್ಗೆ, ರವಿರಾಜ್ ಸರ್ಗೆ, ಹಾಗೆ ನರಸಿಂಹಮೂರ್ತಿ ಸರ್ಗೆ, ಮತ್ತೆ ನಮ್ಮ ಮಲ್ಲಿಕ್ ಸರ್ ಅವ್ರಿಗೆ thanks ಹೇಳ್ತೀನಿ. ನಮ್ದೊಂದು ಸಣ್ಣ ಫಿಲಮ್ಗೋಸ್ಕರ ಅವರು ಟೈಮ್ ಕೊಟ್ಟು ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಕ್ಕೆ. ಹೌದು, ಸರ್ ಹೇಳ್ದಂಗೆ ಆಕ್ಟಿಂಗ್ ಬಹಳ ಇದೆ ಇನ್ನು ಕಲಿಯೋದು. ಎಲ್ಲ ಸ್ನೇಹಿತರು ಎಲ್ಲ ಸ್ಕೂಲ್ ಡೇಸ್ ಇಂದ ಜೊತೆಲೆ ಓದಿದ್ದು, ಒಂದು ಆಸೆ ಇತ್ತು, ಒಂದು ಅವಕಾಶ ಕೊಡ್ತೀರಾ ಅಂದೆ. ನಮ್ಮ ಎಸ್ ಜಿತ್ ಅವರು ಅದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಇನ್ನು ಸಾಕಷ್ಟಿದೆ ಕಲಿಯೋದು, ಕಲಿತೀವಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೆ thanks ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸಾರಿ, ನಾನು ಹೊರಗಡೆ ಇದ್ದೆ, ಸೊ ಅಲ್ಲಿಂದ ಬರೋದು ಲೇಟ್ ಆಯ್ತು. ಸಾರಿ ಎಲ್ಲರಿಗೂ. ನನ್ಗೆ ಅರ್ಥ ಆಗ್ತಿದೆ ನಾನು ಲೇಟಾಗಿ ಬಂದಿದ್ದೀನಿ ಅಂತ ಅಂದ್ಬಿಟ್ಟು, ಬಟ್ ಸಮ್ ಫ್ಯಾಮಿಲಿ ಎಮರ್ಜೆನ್ಸಿ ಇತ್ತು, ಅದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟ್ ಕಮ್ ಟು ಪ್ರಾಜೆಕ್ಟ್ ಅಂದ್ರೆ, ನಾನು ಮೊದಲನೇ ಮೂವಿ ಓಶೋ ಅಂತ ಮಾಡಿದ್ದೇನೆ. ಅದಾದ್ಮೇಲೆ ನಾನು ಶಾರ್ಟ್ ಮೂವಿ ಮಾಡಿದೆ. ಲೈಕ್ ಏನು ಡಿಫ್ರೆನ್ಸ್ ಇಲ್ಲ. ಲೈಕ್ ನಾನು ಫುಲ್ ಕಂಪ್ಲೀಟ್ ಮೂವಿ ಹೇಗೆ ದೊಡ್ಡ ಮೂವಿ ಆದ್ರೂ ವರ್ಕ್ ಮಾಡ್ತೀವೋ ಅದೇ ತರ ಟೀಮ್ ಸಪೋರ್ಟಿವ್ ತುಂಬಾ ಇತ್ತು. ಕಾಸ್ಟ್ಯೂಮ್ ಡಿಸೈನ್ ಇಂದ ಹಿಡಿದು ಎಲ್ಲಾನು ಸಪೋರ್ಟ್ ಮಾಡಿದ್ದಾರೆ. ನಾವು ಚಿಕ್ಕ ಮೂವಿ ದೊಡ್ಡ ಮೂವಿ ಅಂತ ಡಿಫ್ರೆನ್ಸ್ ಏನಿಲ್ಲ, ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ ಅಷ್ಟೇ. Thank you.
Tamil sir, colour Hanuma ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳು ನಿಮಗೆ.
Costume director ಇವಾಗ ಜ್ಞಾಪಕ ಬಂದಿತ್ತು ಯಾರು?
ಕಿರುಚಿತ್ರಕ್ಕೂ ಇಷ್ಟು ಪ್ರೀತಿಯನ್ನ ನೀಡಿದ್ದೀರಾ. ಹಾಗಾಗಿ ಮತ್ತೊಮ್ಮೆ ಕಲರ್ ಹನುಮ ಸಿನಿಮಾ ತಂಡದ ಪರವಾಗಿ, ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ಎಲ್ಲಿ ನಲಿವು?